ಕರ್ನಾಟಕದ ಸಾಮಾನ್ಯ ಜನರ ಮಕ್ಕಳು ಇವತ್ತು ಕರ್ನಾಟಕದಲ್ಲಿ ಖಾಲಿ ಇರುವ 2.7 ಲಕ್ಷ ಇವತ್ತಿನ ಖಾಲಿ ಇರುವ ಪೋಸ್ಟ್ಗಳನ್ನ ಫಿಲ್ ಮಾಡಿ ಅಂತ ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರೊಟೆಸ್ಟ್ಗೆ ಕರೆ ಕೊಟ್ರೆ ಅದಕ್ಕೆ ಪರ್ಮಿಷನ್ ಕೊಡದೇ ಇರುವಂತ ಪೊಲೀಸ್ ಕಮಿಷನರ್ ಶಶಿಕುಮಾರ್, ಆಮೇಲೆ ಅದು ಕೊಟ್ಟಿಲ್ಲ ಅಂತ ಪ್ರೊಟೆಸ್ಟ್ಗೆ ಬರ್ದಿರೋ ಅಂತ ನರಸತ್ತ ಇವತ್ತಿನ ಯುವ ಜನತೆ. ಆಮೇಲೆ ನಿಮ್ಗೆ ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಪರ್ಮಿಷನ್ ಕೊಡಲ್ಲ ಅಂತ ಅಲ್ರಿ. ನಾವು ಯಾವುದೇ ಪೊಲೀಸ್ಗೆ ಪರ್ಮಿಷನ್ ಕೇಳೋ ಅವಶ್ಯಕತೆ ಇಲ್ಲ, ಇಂಟಿಮೇಷನ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡೋದು ಅವ್ರ ಕೆಲಸ. ಸಾಕಷ್ಟು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು, ರಾಮ್ಲೀಲಾ ಮೈದಾನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಯಾರೋ ಒಬ್ಬ ಪೊಲೀಸ್ ಕಮಿಷನರ್, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಜಸ್ಟ್ because ಅವನಿಗೆ ಇಷ್ಟ ಇಲ್ಲ, ಸರ್ಕಾರದ ಬಕೆಟ್ ಅಂತ ಹೇಳಿ, ಬಕೆಟ್ ಅಂತ ಹೇಳಿ, ಸರ್ಕಾರದ ರೆಪ್ರೆಸೆಂಟೇಷನ್ ಅಂತ ಹೇಳಿ, ಸರ್ಕಾರ ಅಂತ ಹೇಳಿ ಪ್ರೊಟೆಸ್ಟ್ ಮಾಡೋದು ನಮ್ಮ ಹಕ್ಕು.
ಪ್ರತಿಭಟಿಸುವುದು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಬರೀಲಿ, ಬರೀಲಿ. ಬೇಕಾದ ಕಡೆ ನಿಂತ್ಕೊಂಡು ಮಾಡಿದ್ರೆ ಯಾರು ಹೋಗಲ್ಲ, ಆಯ್ತಾ? ಯಾರು ಹೋಗಲ್ಲ. ನೋಡ್ಕೊಂಡು ನನಗೆ.